ಮಗ, ಲೇ ಮಗ ರತಿ, ಏನು ರತೆ? ಅಯ್ಯ, ನಿಂಗತೆ ಬಂದವಳು ಕಣವ, ಟೀ ತಕಬಾ. ಅತ್ತೆ, ಯಾವಾಗ ಬಂದ್ರಿ? ಇವಾಗ ಬಂದೆ ಕಣ್ ಬಾ ರತಿ. ಚೆನ್ನಾಗಿದ್ಯಾವ? ಹ್ಞೂ ಕಣತೆ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಹ್ಮ್, ಚೆನ್ನಾಗಿದ್ದೀನಿ ಚೆನ್ನಾಗಿದ್ದೀನಿ ಕಣವ. ಅಲ್ಲ ಕಣಕ್ಕ, ನಿಮ್ಮ ಹಸ ಯಾಕಂಗೆ ಬಡ್ಕತಾನೆ ಐತಲ್ಲ? ಅಯ್ಯೋ, ಎರಡು ಹಸ ಇದ್ವ ಮಗ ಮನೇಲಿ, ಒಂದು ಹಸ ಕೊಟ್ಬಿಟ್ಟು ಕಣ್ ಮಗ ನೇನೆ. ಅದಕ್ಕೆ ಇದೇನು ನಿನ್ನೆಯಿಂದ ಒಂದೇ ಸಮನೆ ಬಡ್ಕತೈತೆ. ಹಂಗೆ ಅಲ್ವಕ್ಕ, ಮನ್ಸರಲ್ಲಿ ಪ್ರೀತಿ ಇಲ್ಲ ಅಂದ್ರೂ ಪ್ರಾಣಿಗಳಲ್ಲಿ ಇರಕ್ಕಿಲ್ವಾ? ಪ್ರಾಣಿಗೆ ಮಾತು ಬರಕ್ಕಿಲ್ಲ ಅಷ್ಟೇ, ನಮ್ಗಿಂತ ಹೆಚ್ಚಾಗಿ ಪ್ರೀತಿ ಇರ್ತದ ಕನಕ ಅವಕ್ಕೆ. ನಿಜ ಕಣ್ಮಗ, ನಿಜ. ನೀನು ಹೇಳೋದು ನೂರಕ್ಕೆ ನೂರು ಕಣ್ಮಗ. ಲೇ ರತಿ, ನಿನ್ ಗಂಡು ಒಂಚೂರು ಉಳ್ಳಕ್ಕ ಕೇಳೋಗು. ಅಯ್ಯೋ, ಅವ್ರು ಇಲ್ಲ ಕಣತೆ, ಅವರೆಲ್ಲವ್ರ ಮನೇಲಿ. ಎಲ್ಲೋದ? ಅಯ್ಯೋ, ನಂಗೇನು ಹೇಳ್ಬಿಟ್ಟು ಹೋಯ್ತಾರಾ? ಅದೆಲ್ಲೋದ್ರಕಂತ ಹೋಗಿ. ಹಿಂಗೆ ಕಣ್ಣಿಂಗಿ ನಮ್ಮ ಮನೇಲಿ ಹಿಂಗೆಯ, ಒಂದು ಹಸ ನೋಡೋರಿಲ್ಲ, ಒಂದು ಕರ ನೋಡೋರಿಲ್ಲ, ಕಾಡ್ದು ಕಾಡ್ದು ಹೊಂಟೋಯ್ತಾರೆ. ಹೋಗು, ಟೀ ಮಡಿಕೊಂಬಂದು ಕೊಡೋಗು ನಿಂಗೆ ಅತ್ತೆಗೆ. ಅತ್ತೆ ಕೂತೀರಿ, ಬಂದೆ ಟೀ ತಗೊಂಡು. ಏ ಅಂತ ಟೀಯು ಬೇಡ ಏನು ಬೇಡ ಬವ್ವ, ಮನೇಲೆಯಾ ನಿಮ್ಮ ಭಾಗ್ಯಕ ಮಾಡ್ಕೊಟ್ಟಿದ್ದು, ಕುಡ್ಕ ಬಂದೆಕಂತೆ.